ಅಕ್ರಮವಾಗಿ ರಸ್ತೆ ಅಗೆದ ಮುನಿಯಾಲು, ಟೆಂಡರ್ ಸಿಗದೇ ಇದ್ರೂ ರಸ್ತೆ ಕಾಮಗಾರಿ, ಬಿಜೆಪಿ ನಾಯಕರಿಂದ ಗಂಭೀರ ಆರೋಪ. ಅಗೆದು ಹಾಕಿರುವ ರಸ್ತೆ, ಡಾಂಬರ್ ಇರಬೇಕಾದ ರೋಡಲ್ಲಿ ಮಣ್ಣು ಜಲ್ಲಿಕಲ್ಲು, ಡ್ಯಾನ್ಸ್ ಮಾಡಿಕೊಂಡು ಓಡಾಡ್ತಿರೋ ವಾಹನಗಳು, ಧೂಳು ತಿಂದು ಹಿಡಿಶಾಪ ಹಾಕ್ತಿರುವ ಪ್ರಯಾಣಿಕರು, ಇಂತಹದೊಂದು ರಸ್ತೆಯ ಅವಸ್ಥೆ ಕಂಡು ಬರ್ತಿರೋದು ಉಡುಪಿ ಜಿಲ್ಲೆ karkala ತಾಲೂಕಿನ ವರಂಗ ಗ್ರಾಮದ ಪಡುಕೌಡೂರಿನಲ್ಲಿ. ಈ ಹದಗೆಟ್ಟ ರಸ್ತೆಯ ಹಿನ್ನೆಲೆ ಕೆದಕ್ತಾ ಹೋದರೆ ಅಕ್ರಮದ ವಾಸನೆ ಬಡಿಯೋದಕ್ಕೆ ಶುರುವಾಗುತ್ತೆ. karkala ತಾಲೂಕು ವರಂಗ ಗ್ರಾಮ ಕುರ್ಪಾಡಿ ಮುನಿಯಾಲು ಖಜಾನೆ ಸಂಪರ್ಕ ರಸ್ತೆಯ ಕಾಮಗಾರಿಯನ್ನ ಲೋಕೋಪಯೋಗಿ ಇಲಾಖೆ ಕೈಗೊಂಡಿತ್ತು. ಎರಡೂವರೆ ಕೋಟಿ ರೂಪಾಯಿ ಮೊತ್ತಕ್ಕೆ ಪಿಡಬ್ಲ್ಯೂಡಿ ಗುತ್ತಿಗೆದಾರ ಪ್ರಶಾಂತ್ ಮೊಳಹಳ್ಳಿ ಅವರಿಗೆ ಸುಮಾರು ಒಂದು ಬಿಂದು ಎರಡು ಕಿಲೋಮೀಟರ್ ದೂರದ ರಸ್ತೆಯ ದುರಸ್ತಿಗಾಗಿ ಟೆಂಡರ್ ನೀಡಲಾಗಿದೆ. ಪ್ರಶಾಂತ್ ಮೊಳಹಳ್ಳಿ ಅವರು ರಸ್ತೆ ಕಾಮಗಾರಿ ಕೈಗೆತ್ತಿಕೊಂಡಿದ್ದರು. ಆದರೆ ಇತ್ತ ಪಡುಕೌಡೂರು ಬಳಿಯಲ್ಲಿ ಅಕ್ರಮವಾಗಿ ಸುಮಾರು ಐನೂರು ಮೀಟರ್ ರಸ್ತೆಯನ್ನ ಅಗೆದು ಹಾಕಲಾಗಿದೆ. ಟೆಂಡರ್ ಆಗದ ರಸ್ತೆಯನ್ನ ಅಕ್ರಮವಾಗಿ ಅಗೆದು ಹಾಕಿರೋ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಲೋಕೋಪಯೋಗಿ ಇಲಾಖೆಗೆ ದೂರು ನೀಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಲೋಕೋಪಯೋಗಿ ಇಲಾಖೆಯ ನೋಟಿಸ್ಗೆ ಪ್ರಶಾಂತ್ ಮೊಳಹಳ್ಳಿ ಲಿಖಿತ ಉತ್ತರ ಕೊಟ್ಟಿದ್ದು, ನಾನು ಲೋಕೋಪಯೋಗಿ ಇಲಾಖೆಯಿಂದ ಗುತ್ತಿಗೆ ಪಡೆದ ಜಾಗವನ್ನಷ್ಟೇ ಅಗ್ದಿದ್ದೇನೆ ಎಂದಿದ್ದಾರೆ. ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳ ಕೈಗೆ ಪ್ರಶಾಂತ್ ಶೆಟ್ಟಿ ಉತ್ತರ ಬಂದ ನಂತರ ಈ ರಸ್ತೆ ಅಗೆದಿದ್ದು karkala congres ಮುಖಂಡ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಎಂಬ ಆರೋಪ ಕೇಳಿ ಬಂದಿದೆ.
ಪ್ರಶಾಂತ್ ಅಂತ ಹೇಳುವಂತ ಪಿ ಡಬ್ಲ್ಯೂ ಗುತ್ತಿದಾರರಿಗೆ ಅವರಿಗೆ ಈ ಟೆಂಡರ್ ಕಾಮಗಾರಿಗಳು ಆಗಿದೆ. ಈ ರಸ್ತೆ ಕಾಮಗಾರಿ ಒಂದು ಒಂದು ಬದಿಯಿಂದ ರಸ್ತೆ ಕಾಮಗಾರಿ ಪ್ರಾರಂಭ ಮಾಡಬೇಕಿದ್ರೆ ಇನ್ನೊಂದು ಬದಿಯಿಂದ ಏಕಾಏಕಿಯಾಗಿ ಇನ್ನೊಂದು ಯಾರೋ ಗುತ್ತಿಗೆದಾರ ಬಂದು ಕಾಮಗಾರಿಯನ್ನ ಪ್ರಾರಂಭ ಮಾಡ್ತಾರೆ ಮಾಡ್ತಾರೆ. ಈ ಗುತ್ತಿಗೆದಾರ ಕೆಲಸ ಮಾಡುವುದಲ್ಲ, ಯಾರಿಗೆ ಗುತ್ತಿಗೆ ಆಗಿದೆ ಪ್ರಶಾಂತ್ ಮಳವಳ್ಳಿ ಅವರು ನಾನು ಈ ಗುತ್ತಿಗೆಯನ್ನ ಮಾಡುವುದಲ್ಲ ಅಂತ ಹೇಳುವಂತ ವಿಚಾರ ಗೊತ್ತಾಗ್ತದೆ. ಪ್ರಶಾಂತ್ ಮಳವಳ್ಳಿ ಅವರಿಗೆ ಪಿ ಡಬ್ಲ್ಯೂ ಇಲಾಖೆ ಇವತ್ತು ನೋಟಿಸ್ ಅನ್ನ ಮಾಡ್ತದೆ. ಈ ನೋಟಿಸಿಗೆ ಅವ್ರು ಉತ್ತರವನ್ನ ಕೂಡ ಮಾಡ್ತಾರೆ ಇಲಾಖೆಗೆ. ಆ ಆ ಸರಪಳಿಯಲ್ಲಿ ಕಾಮಗಾರಿ ಮಾಡ್ತಾ ಇರುವಂತದ್ದು ನಾವಲ್ಲ, ನಮ್ಮ ಸಂಸ್ಥೆ ಈ ಸರಪಳಿಯಲ್ಲಿ ಕಾಮಗಾರಿಯನ್ನು ಮಾಡ್ತಾ ಇಲ್ಲ. ನಾವು ನಿಗದಿತ ಸರಪಳಿಯಲ್ಲಿ ಎಲ್ಲಿ ಒಂದು ಪಾಯಿಂಟ್ ಇಪ್ಪತ್ತು ಕಿಲೋಮೀಟರ್ ರಸ್ತೆಯನ್ನು ಅಭಿವೃದ್ಧಿ ಮಾಡಲಿಕ್ಕೆ ಇಲಾಖೆಯಿಂದ ಕರಾರು ಪತ್ರವನ್ನು ಮಾಡಿದೆವ, ಅದೇ ಜಾಗದಲ್ಲಿ ನಾವು ಇಲಾಖೆಯನ್ನ ಈ ರಸ್ತೆಯನ್ನು ಅಭಿವೃದ್ಧಿಯನ್ನ ಮಾಡ್ತಾ ಇದ್ದೇವೆ ಅಂತ ಹೇಳುವಂತ ಉತ್ತರವನ್ನ ಕೂಡ ಇಲಾಖೆಗೆ ಈ ಮುಖಾಂತರ ಪ್ರಶಾಂತ್ ಮಳವಳ್ಳಿ ಅವರು ಕೊಡ್ತಾರೆ. ಅಲ್ಲಿ ನೋಡಿದ್ರೆ ನೇರವಾಗಿ ಕಾಂಗ್ರೆಸ್ನ ನಾಯಕರಾಗಿರುವಂತಹ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಅವರು ಈ ರಸ್ತೆಯ ಕಾಮಗಾರಿಯನ್ನು ಕೈಗೆತ್ತಿಕೊಂಡದ್ದು ಕಂಡು ಬರ್ತದೆ.
ಕುರ್ಪಾಡಿ ಮುನಿಯಾಲು ಖಜಾನೆ ರಸ್ತೆಯನ್ನ ಮೇಲ್ದರ್ಜೆಗೆ ಏರಿಸಬೇಕು ಅನ್ನೋದು ಈ ಭಾಗದ ಜನರ ಬಹುವರ್ಷದ ಬೇಡಿಕೆ. ಹೀಗಾಗಿ karkala ಶಾಸಕ ವಿ ಸುನಿಲ್ ಕುಮಾರ್ ವಿಶೇಷ ಮುತುವರ್ಜಿ ವಹಿಸಿ ರಸ್ತೆ ಕಾಮಗಾರಿಗೆ ಮಂಜೂರಾತಿ ದೊರಕಿಸಿಕೊಟ್ಟಿದ್ರು. ರಸ್ತೆ ಕಾಮಗಾರಿ ಆರಂಭವಾದ ಬೆನ್ನಲ್ಲೇ ಅಕ್ರಮದ ಆರೋಪ ಕೇಳಿ ಬಂದಿದೆ. ಸುಮಾರು ಐನೂರು ಮೀಟರ್ ರಸ್ತೆಯ ಒಂದು ಭಾಗವನ್ನ ಅಗೆದು ಹಾಕಲಾಗಿದೆ. ಇದೀಗ ವಾಹನ ಸವಾರರು ತೊಂದರೆ ಅನುಭವಿಸುತ್ತಿದ್ದಾರೆ.
ಅದು ಕೂಡ ಸಾರ್ವಜನಿಕ ಒಂದು ರಸ್ತೆ, ಒಂದು ಇಲಾಖೆಗೆ ಸೇರಿದಂತಹ ರಸ್ತೆ, ಟೆಂಡರ್ ಆಗದೇ ಇರುವ ಜಾಗದಲ್ಲಿ ಹೋಗಿ ಏಕಾಏಕಿ ಇವರು ಗುತ್ತಿಗೆದಾರವನ್ನ ಕೆಲಸವನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ ಅಂತ ಹೇಳಿದ್ರೆ ಇವರಿಗೆ ಯಾರು ಕೇಳುವವರು ಹೇಳೋರು ಇಲ್ವಾ? ಇಲಾಖೆಯವರು ಹಾಗಿದ್ರೆ ಏನ್ ಮಾಡ್ತಾ ಇದ್ದಾರೆ?
ಗುಂಡಿ ತುಂಬಿರುವ ರಸ್ತೆಯಲ್ಲಿ ವಾಹನ ಸವಾರರು ತುಂಬಾನೇ ಕಷ್ಟಪಟ್ಟು ಪ್ರಯಾಣಿಸುವಂತಾಗಿದೆ. ರಸ್ತೆ ಅಗೆದ ಜಾಗ ಅಪಘಾತ ವಲಯವಾಗಿ ಮಾರ್ಪಟ್ಟಿದೆ. ಇಲ್ಲಿ ಸಂಚರಿಸುವವರು ಸರ್ಕಾರಕ್ಕೆ ಶಾಪ ಹಾಕುತ್ತಾ ಪ್ರಯಾಣಿಸುತ್ತಿದ್ದಾರೆ. ಇಂತಹ ಪರಿಸ್ಥಿತಿ ನಿರ್ಮಾಣವಾಗುವುದಕ್ಕೆ ಕಾಂಗ್ರೆಸ್ ಮುಖಂಡ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಕಾರಣ ಎಂಬುದು ಬಿಜೆಪಿ ಮುಖಂಡರ ಆರೋಪ. ಲೋಕೋಪಯೋಗಿ ಇಲಾಖೆಯ ಗುತ್ತಿಗೆದಾರ ಪ್ರಶಾಂತ್ ಮೊಳಹಳ್ಳಿ ಅವರಿಗೆ ನೋಟಿಸ್ ನೀಡಿ ಉತ್ತರ ಪಡೆದುಕೊಂಡಂತೆ ಅಕ್ರಮವಾಗಿ ರಸ್ತೆ ಅಗೆದಿರುವ ಆರೋಪ ಹೊತ್ತಿರುವ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಅವರಿಗೂ ನೋಟಿಸ್ ನೀಡಬೇಕಾಗಿತ್ತು. ಆದರೆ ಲೋಕೋಪಯೋಗಿ ಇಲಾಖೆ ಅವರ ಕೈಗೊಂಬೆಯಂತೆ ವರ್ತಿಸುತ್ತಿದೆ ಎಂಬುದು ಬಿಜೆಪಿಯ ಆರೋಪ.
ನಾನು ಇಲಾಖೆಯವರಲ್ಲಿ ಈ ಮುಖಾಂತರ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಇದರಲ್ಲಿ ಇವರ ಈ ತರದ ಧೋರಣೆಯನ್ನ ನೋಡಿದ್ರೆ ಇದರೊಟ್ಟಿಗೆ ನೀವು ಕೂಡ ಪಾಲ್ದಾರರಾಗಿದ್ದೀರಾ? ಇಲ್ಲಾದ್ರೆ ಈ ಯಾವ ಕಾಮಗಾರಿಯನ್ನ, ಯಾವ ಸಾರ್ವಜನಿಕ ರಸ್ತೆಯನ್ನ ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ನಷ್ಟ ಮಾಡ್ತಾ ಇರುವಂತಹ ಈ ವ್ಯಕ್ತಿಯ ಬಗ್ಗೆ ಸೂಕ್ತ ಕ್ರಮವನ್ನು ಯಾಕೆ ನೀವು ಕೈಗೊಳ್ತಾ ಇಲ್ಲ? ಇವರ ಬಗ್ಗೆ ಈಗಾಗಲೇ ನಾವು ಆರೋಪವನ್ನ ಮಾಡ್ತಾ ಇದ್ದೇವೆ. ನೇರವಾಗಿ ಮುನಿಯಾಲ್ ಉದಯಕುಮಾರ್ ಶೆಟ್ಟಿಯವರ ವಾಹನಗಳೇ ಅಲ್ಲಿ ಬಂದಿರುವಂಥದ್ದು, ಅವರೇ ಈ ಕೆಲಸವನ್ನ ಮಾಡಿಸ್ತಾ ಇರುವಂಥದ್ದು, ಎಲ್ಲ ದಾಖಲೆಗಳು ಕೂಡ ನಮ್ಮಲ್ಲಿ ಇದೆ. ಅಲ್ಲಿ ಯಾವ ವಾಹನಗಳು ಬಂದಿದೆ, ಯಾವ ಜೆ ಸಿ ಬಂದಿದೆ, ಯಾವ ಟಿಪ್ಪರ್ ಬಂದಿದೆ, ಯಾವ ಅಲ್ಲಿ ಯಾರ ಕೆಲಸದವರಲ್ಲಿ ಕೆಲಸ ಕಾಮಗಾರಿಯನ್ನ ಮಾಡ್ಲಿಕ್ಕೆ ಬಂದಾರೆ, ಇವೆಲ್ಲವೂ ಕೂಡ ದಾಖಲೆಗಳಿವೆ. ಅದರಿಂದ ನೇರವಾಗಿ ನಾವು ಇಲಾಖೆಗೆ ಇದನ್ನ ಆಗ್ರಹವನ್ನ ಮಾಡ್ತಾ ಇರುವಂಥದ್ದು, ನೀವು ಈ ಕಾಮಗಾರಿ ಮಾಡ್ತಾ ಇರುವಂತಹ ಮುನಿಯಾಲು ಉದಯಕುಮಾರ್ ಶೆಟ್ಟಿಯವರ ಮೇಲೆ ನೀವು ನೇರವಾಗಿ ಮೊಕದ್ದಮೆಗಳನ್ನ ದಾಖಲಿಸಬೇಕು.
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಬಿಜೆಪಿ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋದು ಬಿಜೆಪಿಯವರ ಆರೋಪ. ಬೇರೆಯವರ ವಿರುದ್ಧ ಅಕ್ರಮದ ಆರೋಪ ಮಾಡ್ತಿರೋ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ತಾವೇ ಅಕ್ರಮ ರಸ್ತೆ ಅಗೆದ ವಿವಾದಕ್ಕೆ ಸಿಲುಕಿದ್ದಾರೆ.
ಕಾಂಗ್ರೆಸ್ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ Karkala ದಲ್ಲಿ ನಡೀತಾ ನಡೀತಾ ಇರುವಂತಹ ದಬ್ಬಾಳಿಕೆ ನೀತಿ, ನಮ್ಮ ಕಾರ್ಯಕರ್ತರ ಮೇಲೆ ನಿರಂತರವಾಗಿ ಮಾಡ್ತಾ ಇರುವಂತಹ ದಬ್ಬಾಳಿಕೆಗಳು, ನಮ್ಮ ಕಾರ್ಯಕರ್ತರ ಮೇಲೆ ನಿರಂತರವಾಗಿ ಮಾಡ್ತಾ ಇರುವಂತಹ ಸುಳ್ಳು ಮೊಕದ್ದಮೆಗಳು, ಅದೇ ರೀತಿ ಇಡೀ ಇಡೀ ತಾಲೂಕಿನಲ್ಲಿ ನನ್ನನ್ನು ಬಿಟ್ಟು ಬೇರೆ ಯಾವ ಪಿ ಡಬ್ಲ್ಯೂ ಡಿ ಗುತ್ತಿಗೆದಾರ ಕೂಡ ಕಾಮಗಾರಿ ಮಾಡಬಾರ್ದು, ಎಲ್ಲ ಕಾಮಗಾರಿ ಕೂಡ ನನ್ನ ಗಮನದಲ್ಲಿ ನಾನೇ ಮಾಡಬೇಕು ಅಂತ ಹೇಳುವಂತ ಈ ದುರಂಕಾರದಿಂದ ಇವತ್ತು ಆ ಯಾವ ವರಂಗ ಗ್ರಾಮದಲ್ಲಿ ಪಡುಕೂಡೂರಿನಲ್ಲಿ ಮಾಡ್ತಾ ಇರುವಂತಹ ಕಾಮಗಾರಿಯನ್ನ ಏಕಾಏಕಿಯಾಗಿ ಅವರು ಹೋಗಿ ಅಲ್ಲಿ ರಸ್ತೆ ಆಗಲಿಕ್ಕೆ ಅಗಿಲಿಕ್ಕೆ ಪ್ರಾರಂಭವನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಆಗ್ರಹವನ್ನ ಮಾಡ್ತಾ ಇರುವಂತದ್ದು, ಈ ಯಾವ ಕಾಮಗಾರಿಯನ್ನ ಇವರು ಏಕಾಏಕಿ ಇವರು ಧೋರಣೆಯನ್ನ ಇಟ್ಕೊಂಡು ಮಾಡ್ತಾ ಇದ್ದಾರಾ, ಇದರ ಬಗ್ಗೆ ಸೂಕ್ತ ಕ್ರಮ ಇಲಾಖೆ ಕೈಗೊಳ್ಳಬೇಕು.
ಅಧಿಕಾರಿಗಳು ಸಾರ್ವಜನಿಕ ಆಸ್ತಿಗೆ ತೊಂದರೆ ಮಾಡಿದವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳದೆ ಮೌನಕ್ಕೆ ಶರಣಾಗಿದ್ದಾರೆ. ಲೋಕೋಪಯೋಗಿ ಇಲಾಖೆಯ ಸಚಿವ ಸತೀಶ್ ಜಾರಕಿಹೊಳಿ, ಇಲಾಖೆಯ ಹಿರಿಯ ಅಧಿಕಾರಿಗಳು ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ತಾರಾ ಅಥವಾ ಕಣ್ಣು ಮುಚ್ಚಿ ಇರ್ತಾರಾ ಅನ್ನೋದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. Tulu Times, Karkala. ನಿಮ್ಮೂರಿನ ಸುದ್ದಿ ಕಾರ್ಯಕ್ರಮಗಳ ವರದಿಯನ್ನ ನಾವು ಬಿತ್ತರಿಸಲಿದ್ದೇವೆ. ಈ ಕೆಳಗಿನ ನಂಬರನ್ನು ಸಂಪರ್ಕಿಸಿ.